ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಇವತ್ತಿಂದ ಏನು ಮಾಹಿತಿಯಪ್ಪ ಅಂತಂದರೆ, ಹೆಸ್ರು ಕಾಳಿಂದ ಹೆಸ್ರು ಕಾಳು ಮತ್ತು ಬೆಲ್ಲ ಎರಡೇ ಎರಡು ಪದಾರ್ಥಗಳಿಂದ, ಅಡುಗೆ ಮನೇಲಿ ಸಿಗುವ ಪದಾರ್ಥಗಳಿಂದ ನಾನು ಒಂದು ಸ್ವಲ್ಪ ನಮ್ಮ ಕೂದಲಿಗೆ ಆಗಲಿ, ನಮ್ಮ ಮುಖಕ್ಕೆ ಆಗಲಿ, ಸ್ವಲ್ಪ ನಮ್ಮ ಮೈ ದಪ್ಪ ಇದೆಯಲ್ಲ, ಹಂಗಾಗಿ ನಾನು ಈ ಹೆಲ್ತಿ ಡ್ರಿಂಕನ್ನ ನಾನು ಮಾಡ್ತಾಯಿದ್ದೀನಿ ಬೆಳಿಗ್ಗೆನೇ. ಈ ಹೆಲ್ತಿ ಡ್ರಿಂಕು ಸುಮಾರು ವೀಡಿಯೋಗಳಲ್ಲಿ ನಾನು ನೋಡಿದ್ದೆ, ಹಾಗಾಗಿ ನಾನು ಈ ಹೆಲ್ತಿ ಡ್ರಿಂಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡೋಣ, ನಾನು ಟ್ರೈ ಮಾಡೋಣ, ಸ್ವಲ್ಪ ದಪ್ಪ ಇದ್ದೀನಿ, ನಾನು ಸಣ್ಣ ಆಗ್ತೀನಾ ಏನು ಅಂತ ನೋಡೋಣ ಅಂತ ನಾನು ಇದು ಹೆಲ್ತಿ ಡ್ರಿಂಕ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಮೂರು ಇಡಿ ಮೂರು ಇಡಿಯಷ್ಟು ನಾನು ಹೆಸ್ರು ಕಾಳನ್ನ ಹಾಕಿ ಬಾಣಲೀಲಿ ಸಣ್ಣ ಉರೀಲಿ ಹುರ್ಕೊಳ್ಳೋಣ ಅಂತ ಹೆಸ್ರು ಕಾಳನ್ನ ಹಾಕ್ಕಂತ ಇದ್ದೀನಿ. ಮೂರು ಇಡಿ ಹಾಕ್ಕಂಡೆ, ಹಾಕ್ಕೊಂಡು ಸಾಕು ಅನಿಸುತ್ತೆ ಮೂರು ಇಡಿ. ಯಾಕೆ ಅಂತಂದರೆ ನೋಡೋಣ ರಿಸಲ್ಟು, ನಾನು ಯಾವತ್ತೂ ಇದನ್ನು ಕುಡ್ದಿಲ್ಲ, ಕುಡ್ದು ನೋಡೋಣ, ಟ್ರೈ ಮಾಡೋಣ. ಟ್ರೈ ಮಾಡಿಬಿಟ್ಟು ಹೇಗೆ ಬರುತ್ತೆ ಏನು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಅದಕ್ಕೆ ನಾನು ಮೂರು ಇಡೀ ಹೆಸ್ರು ಕಾಳನ್ನ ಹಾಕಿ ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ. ತುಂಬ ಏನು ಹುರಿಬಾರ್ದು, ಸ್ವಲ್ಪ ಬೆಚ್ಚಗೆ ಹುರ್ಕೊತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಹುರ್ಕೊಂಡು ನಾನು ಇದನ್ನು ನೋಡಿ ಸಾಕು, ಒಂದು ಸ್ವಲ್ಪ ಬೆಚ್ಚಗೆ, ತೀರಾ ಏನು ಬಿಸಿ ಮಾಡೋದು ಬೇಡ ಅನಿಸುತ್ತೆ. ಯಾಕೆ ಅಂತಂದರೆ ಹಂಗೆ ಪುಡಿ ಮಾಡಿದ್ರೆ ಹಸಸಕ್ಲು ವಾಸನೆ ಬರುತ್ತೆ ಅಂತ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಇದನ್ನು ಈ ರೀತಿಯಾಗಿ ಹುರ್ಕೊಂಡು ನೋಡೋಣ. ನಾನು ಒಂದು ಸ್ವಲ್ಪ ದಪ್ಪ ಆಗಿದ್ದೀನಲ್ಲ, ಈ ಡ್ರಿಂಕ್ ತಗೊಂಡ್ರೆ ಸಣ್ಣ ಆಗ್ತೀನೇ ಏನೋ, ಒಂದು ಹದಿನೈದು ದಿನದವರೆಗೂ ಟ್ರೈ ಮಾಡೋಣ ಅಂತ. ಈಗ ನಾನೊಂದು ನಾಲ್ಕು ದಿನಕ್ಕಾಗೋಷ್ಟು ಸಹ ನಾನು ಅಷ್ಟೇ ಪುಡಿ ಮಾಡ್ಕೊಂಡಿರೋದು. ನೋಡಿ, ಸಾಕು ಅನಿಸುತ್ತೆ ಇಷ್ಟು ಬಿಸಿಗೆ ಹುರಿದಿರೋದು. ಆದಮೇಲೆ ಬೆಲ್ಲ, ಈ ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಬೇಕು ಸ್ನೇಹಿತರೆ. ಇದನ್ನು ಇದನ್ನು ಒಂದು ಉಂಡೆ ಬೆಲ್ಲನೇ ತಗೊಂಡಿದ್ದೀನಿ. ಈಗ ಹೆಸ್ರು ಕಾಳನ್ನ ಒಂದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ. ಈಗ ಜಾರ್ಗೆ ಹಾಕ್ಕೊಂಡು ಅದನ್ನು ಸಣ್ಣಗೆ ಪುಡಿ ಮಾಡ್ಕೊಳ್ಳೋಣ ಅಂತ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಜಾರ್ಗೆ ಹಾಕ್ಕೊಂಡು ಈಗ ಸಣ್ಣಗೆ ಪುಡಿ ಮಾಡ್ತೀನಿ. ಬನ್ನಿ, ಈಗ ಸಣ್ಣಗೆ ಪುಡಿ ಮಾಡಿ ತಗೊಂಡು ಬರ್ತೀನಿ. ನೋಡಿ, ಸಣ್ಣಗೆ ಪುಡಿ ಮಾಡಿದ್ದೀನಿ. ಸಣ್ಣಕ್ಕೆ ಇರಬೇಕು, ತರ್ತರಿಯಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಬಾಯಿಗೆ ಸಿಕ್ಕುತ್ತೆ. ನಿಮ್ಗೆ ಹಂಗೂ ತರ್ತರಿ ಆಯಿತು ಅಂದರೆ ನೀವು ಜರಡಿ ಹಿಡ್ಕೊಬೋದು ಇದನ್ನು. ಯಾಕೆಂದರೆ ನಮ್ಮನೆ ಜಾರಲ್ಲಿ ಒಂದು ಸ್ವಲ್ಪ ನುಣ್ಣಗೆ ಪುಡಿ ಆಗಿದೆ ನೋಡಿ, ಕ್ಲೀನಾಗೆ ಪುಡಿ ಆಗಿದೆ, ಏನು ಜರಡಿ ಹಿಡಿಯೋ ಅಂಥ ಅವಶ್ಯಕತೆ ಏನಿಲ್ಲ. ಹಾಗಾಗಿ ನಾನು ಇದನ್ನು ಹಾಗೆ ತಗೊತೀನಿ. ಇದನ್ನೀಗ ನಾನು ಒಂದು ಬೌಲ್ಗೆ ಬಟ್ಲಿಗೆ ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ ಸ್ನೇಹಿತರೆ. ಒಂದು ನಾಲ್ಕು ದಿನಕ್ಕೆ ಆಗೋಷ್ಟಷ್ಟೇ ನಾನು ಮಾಡ್ಕೊಂಡಿರೋದು ಇದನ್ನು.
ಸಾಕು ಅನಿಸುತ್ತೆ ಒಂದು ನಾಲ್ಕು ದಿನಕ್ಕೆ. ಆದರೆ ನೋಡೋಣ, ಟ್ರೈ ಮಾಡೋಣ. ನಾನು ಯಾವತ್ತೂ ಇದನ್ನು ಕುಡ್ದಿಲ್ಲ, ನಾನು ಟ್ರೈ ಮಾಡೋಣ ಅಂತ ನಾನು ಇವತ್ತಿಂದು ಮಾಡ್ಕೊತಾ ಇದ್ದೀನಿ ಇದನ್ನು. ಹೆಸ್ರು ಕಾಳು ಮತ್ತು ಬೆಲ್ಲ ಅಷ್ಟೇ ಸ್ನೇಹಿತರೆ ಇದಕ್ಕೆ ಉಪಯೋಗಿಸ್ಕೊಂಡಿರೋದು. ನಾನು ಬೆಲ್ಲ ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ, ಇದಕ್ಕೆ ಸ್ಕಿಪ್ ಮಿಸ್ ಆಗಿದೆ ನೋಡಿ. ಬೆಲ್ಲದ ಉಪ್ಪು ಇಂಟಿಂಟೆ ಹಂಗೆ ಹಂಗೆ ಇದೆ ನೋಡಿ. ಬೆಲ್ಲ ಹಾಕಿದ್ದೀನಿ ನಾನು, ಇಂಟೆ ಹಂಗೆ ಇದೆ. ಈಗ ಅದನ್ನು ಬೆಲ್ಲ ಕರಗೋವರೆಗೂ ಇದನ್ನು ಒಂದು ಸ್ವಲ್ಪ ತಿರುಗಿಸ್ತಾ ಇದ್ದೀನಿ ನೋಡಿ. ಬೆಲ್ಲದ ಇಂಟೆ ಸಣ್ಣ ಸಣ್ಣ ಬೆಲ್ಲದ ಇಂಟೆ ಹಂಗೆ ಇದೆ. ಒಂದು ಸ್ವಲ್ಪ ಸಣ್ಣಕ್ಕೆ ಸ್ವಲ್ಪ ತಿರುಗಿದ್ರೆ ಬೆಲ್ಲ ಕರಗುತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ಬೆಲ್ಲ ನೀರಲ್ಲಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಿಂಗೆ ತಿರುಗಿಸ್ತಾ ಇದ್ದೀನಿ ನೋಡಿ. ಹಿಂಗೆಲ್ಲ ತಿರುಗಿಸಿ ಒಂದು ಸ್ವಲ್ಪ ಅದು ನಂಗೆ ಯಾಕೆಂದರೆ ಬೆಲ್ಲ ಇಂಟಿಂಟೆ ಇದ್ದರೆ ಚೆನ್ನಾಗಿರಲ್ಲ ಅಲ್ಲ, ಆ ಬಾಯಿಗೆ ಸಿಕ್ಕುತ್ತೆ. ನೋಡೋಣ ನೋಡಿ, ಇದೇ ಬೆಲ್ಲ ಹಾಕಿರೋದು ನೋಡಿ. ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ, ಆವಾಗಲೇ ತೋರಿಸಿದ್ನಲ್ಲ ಉಂಡೆ ಬೆಲ್ಲ, ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ನಾನೀಗ ನೋಡಿ, ಇದು ಒಂದು ಇನ್ನೊಂದು ನಾಲ್ಕು ದಿನಕ್ಕಾಗುತ್ತೆ. ನಾನು ಇದನ್ನು ಈಗ ಪುಡಿ ಮಾಡ್ಕೊಂಡು ಇದನ್ನೆಲ್ಲ ಹಾಕಿ ಬಟ್ಲಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಬೆಲ್ಲ ಒಂದು ಸ್ವಲ್ಪ ಒಂದು ಇಂಟೆ ಹಂಗಂಗೆ ಇದ್ದಾವೆ, ಹಿಂಗೆ ಹಾಕಿ ತಿರುಗ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಡೋಣ ಅಂತ ಫ್ರಿಜ್ಜಿಗೆ ಇಡ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಕೋಲ್ಡಾಗಿದ್ದರೆ ಒಂದು ಸ್ವಲ್ಪ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಅಂತ ಇಡ್ತಾಯಿದ್ದೀನಿ. ನಾನೀಗ ಫ್ರಿಜ್ಜಿಗೆ ಇಟ್ಟೆ ಸ್ನೇಹಿತರೆ ಇದನ್ನು. ನೋಡಿ, ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಫ್ರಿಜ್ಜಿಂದ ತೆಗ್ದಿದ್ದೀನಿ. ಇವಾಗ ನಾನು ಇದನ್ನು ಕುಡಿತಾ ಇದ್ದೀನಿ. ಯಾವ ರೀತಿ ಇದೆ ಅಂತ ನಾನು ಕುಡಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದು ನನಗೂ ಯಾಕೋ ತುಂಬ ಇಷ್ಟ ಆಗ್ತಿದೆ ನೋಡಿ. ಒಂದು ಈಗ ಒಂದು ಸತಿ ಇದೇ ಫಸ್ಟ್ ಟೈಮ್ ನಾನು ಇದನ್ನು ಕುಡಿತಾ ಇರೋದು. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡೋಣ, ಇದನ್ನು ಕುಡ್ದಾರು ನಾವು ತಂಪು ಆಗುತ್ತೆ ದೇಹಕ್ಕೆ. ನಾವು ಹೊರಗಡೆಯಿಂದ ದೇಹಕ್ಕೆ ತಂಪು ಬೇಕು ಅಂದ್ಬಿಟ್ಟು ಅದು ಇದು ನಾವು ಜ್ಯೂಸ್ ತಂದು ಕುಡಿಯೋದು ಬದಲು ಈ ಥರ ಮನೆಯಲ್ಲೇ ಮಾಡ್ಕೊಂಡು ಜ್ಯೂಸ್ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ನಾನು ಈ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ಹೇಳ್ಬೇಕು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನೋಡಿ ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹೆಸ್ರು ಕಾಳಿಂದು ಘಮ, ಬೆಲ್ಲ, ಬರೀ ಮತ್ತೆ ನೀರು, ಇವಿಷ್ಟು ಬಿಟ್ಟು ಇನ್ನೇನು ಹಾಕಿಲ್ಲ ಸ್ನೇಹಿತರೆ. ಈ ಥರ ಜ್ಯೂಸನ್ನ ಬಾಡಿ ಹೀಟಾಗಿದ್ದರೆ ನೀವು ತಂಪು ಮಾಡ್ಕೊಳ್ಳೋಕ್ಕೋಸ್ಕರ ಮಾಡ್ಕೊಂಡು ನೋಡಿ ಒಂದು ಸತಿ ಮನೇಲಿ. ಒಂದು ಸತಿ ಮನೇಲಿ ಸಿಕ್ಕೋದು ಎರಡು ಸಾಮಾನು ಅಷ್ಟೇ, ಹೆಸ್ರು ಕಾಳು ಮತ್ತು ಬೆಲ್ಲ, ಇವೆರಡರಿಂದ ನೀವು ಮಾಡ್ಕೊಂಡು ನೋಡಿದ್ರೆ ತುಂಬಾ ಇದ್ರದ್ದು ರಿಸಲ್ಟು ಗೊತ್ತಾಗುತ್ತೆ ಸ್ನೇಹಿತರೆ. ಆದರೆ ನಾನು ನೋಡೋಣ, ನಾನು ಸ್ವಲ್ಪ ದಪ್ಪ ಇದ್ದೀನಿ, ಸಣ್ಣ ಆಗಬೇಕು ಅಂತ ಇದನ್ನು ಮಾಡ್ಕೊತಾ ಇದ್ದೀನಿ.
ಯಾವ ರೀತಿ ಆಗ್ತೀನಿ ಅಂತ ನಾನು ನೋಡಬೇಕು. ಇದರಿಂದ ನಾನು ಸಣ್ಣ ಆಗ್ತೀನೋ ಏನೋ ಗೊತ್ತಿಲ್ಲ, ಆದರೂ ನನಗೆ ಒಂಥರ ಚೆನ್ನಾಗಿದೆ ಈ ಜ್ಯೂಸು ಅಂತ ಅನ್ನಿಸ್ತಾ ಇದೆ. ಹೇಳ್ಕೊಟ್ಟವ್ರಿಗೂ ಒಂದು thanks. ನೀವು ಟ್ರೈ ಮಾಡಿ ಸ್ನೇಹಿತರೆ. ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಆ ರೀತಿ ಹೆಸ್ರು ಕಾಳು ಒಂದು ಮೂರು ಹಿಡಿಯಷ್ಟು ಹಾಕೊಳ್ಳಿ, ಬೆಲ್ಲ ಕುಟ್ಪುಡಿ ಮಾಡ್ಕೊಳ್ಳಿ, ನೀರು ಹಾಕೊಳ್ಳಿ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ದೇಹನೂ ತಂಪಾಗುತ್ತೆ, ಕೂಲಾಗಿರುತ್ತೆ. ಸಿಂಪಲ್ಲಾಗಿರೋ ರೆಸಿಪಿ ಮನೇಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.